ಇಲ್ಲಿ ಬೇಕಾದ್ರೆ ಬರುತ್ತೆ.
ಹಾಂ, ಬಿಡಿ ಬಿಡುತ್ತೆ. ಚು ಹತ್ತಿನ ಬನ್ನಿ ತಿರುಗಿಸ್ಕೊಂಡು. ಇವತ್ತೊಂದು ವಿಶೇಷ ಅಂತ ಏನು ಅಂತಂದರೆ, ನನ್ನ ಫ್ರೆಂಡ್ ಸರ್ಕಲಲ್ಲಿರ್ತಕ್ಕಂಥ ಕೆಲವರ ಒಂದು ಜಾಗಕ್ಕೆ ಇವತ್ತು ನಾನು ಬಂದಿದ್ದೆ. ಕಾರಣ ಇಷ್ಟೇ, ಇವತ್ತು ಅವ್ರ ಊರಲ್ಲಿ ಊರ ಹಬ್ಬ ನಡೀತಾ ಇತ್ತು. ಆ ಹಬ್ಬದ ಪ್ರಯುಕ್ತ ಇವತ್ತು ಅವ್ರ ಮನೆಯಲ್ಲಿ ಹೇಗಿರುತ್ತೆ ನಮ್ಮ ನಾಟಿ ದನಗಳು, ಹಳ್ಳಿಕಾರ ದನಗಳು, ಹೇಗೆ ಒಂದು ಅರೇಂಜ್ಮೆಂಟ್ ಇರುತ್ತೆ, ಆ ಊರಿನ ಹಬ್ಬದ ಬಗ್ಗೆ ಎಲ್ಲ ತಿಳ್ಕೊಳ್ಳೋಣ ಅಂದ್ಬಿಟ್ಟು ಬಂದಿದ್ದೆ. ಅಣ್ಣ, ಮೊದಲಿಗೆ ನಮಸ್ಕಾರ. ನಿಮ್ಮ ಹೆಸರು, ನಿಮ್ಮೂರು, ಅಡ್ರೆಸ್ಸು ತಿಳಿಸ್ಕೊಡ್ಬೇಕು.
ವನರಾಜು ಅಂತ ನನ್ನ ಹೆಸರು, ನೆಲ್ಗುಳಿ.
ಓಕೆ, ನಿಮ್ಮೂರು ನೆಲಗಳು ಎಲ್ಲಿ ಬರುತ್ತಿದ್ದು, ಯಾವ ತಾಲೂಕು?
ಇದು ಬೆಂಗಳೂರು ದಕ್ಷಿಣ ತಾಲೂಕು.
ಓ, ನೀವು ಆಲ್ರೆಡಿ ದಕ್ಷಿಣ ತಾಲೂಕು ನೀವೇ ಮಾಡ್ಕೊಂಬಿಟ್ಟಿದ್ದೀರ ರಾಜಕಾರಣಿಗಳ ಸವಾಸದಿಂದ, ಮುಂಚೆನೇ ಆಗ್ಬಿಟ್ಟಿದೆ.
ಮುಂಚೆನೇ ಆಗ್ಬಿಟ್ಟಿದೆ.
ಹ್ಞೂ, ಉತ್ತರಳ್ಳಿ ಹೋಬಳಿ, ಬೆಂಗಳೂರು.
ಉತ್ತರಳ್ಳಿ ಹೋಬ್ಳಿ, ಬೆಂಗಳೂರು ಏಯ್ಟಿ.
ಅಣ್ಣ ಓಕೆ, ಈಗ ನೀವು ಎಷ್ಟು ವರ್ಷದಿಂದ ಈ ದನ ಕರುಗಳನ್ನ ಸಾಕೊಂಬಂದಿರೋದು?
ಸುಮಾರು ನಮ್ಮ ತಂದೆ ಕಾಲದಿಂದ ಸಾಕಿದ್ರು.
ಓಕೆ
ಇತ್ತೀಚೆಗೆ ಒಂದು ಸ್ವಲ್ಪ ದಿನ ಗ್ಯಾಪ್ ಆಗಿತ್ತು, ಈ ಸೀಮೆ ಹಸು ಅಂತ ಕಟ್ಕೊಂಡಿದ್ದು.
ಓಕೆ
ಈಗಿನ ಟ್ರೆಂಡಲ್ಲಿ ಒಂದು ಸ್ವಲ್ಪ ಹಳ್ಳಿಕಾರು ಅಥವಾ ನಾಟಿ ದನ, ನಮ್ಮ ಮೂಲ ನಾಟಿ ದನ ಅಂತ ಅದೊಂದು ಸಾಕಣ ಅಂತ ಇಂಟ್ರೆಸ್ಟ್ ಬಂತು.
ಓಕೆ ಓಕೆ
ಒಂದು ಸಣ್ಣ ಕರುವಿಂದ ತಗೊಂಡು ಈಗ ಮತ್ತೆ ಪ್ರಾರಂಭ ಮಾಡಿದ್ವಿ ಆಫ್ಟರ್ ಲಾಂಗ್ ಟೈಮ್, ಒಂದು ಟ್ವೆಂಟಿ ಇಯರ್ಸ್ ಬ್ಯಾಕಿಂದ.
ಮತ್ತೆ ಪ್ರಾರಂಭ ಮಾಡಿದ್ದೀರಾ ಟ್ವೆಂಟಿ ಇಯರ್ಸ್ ಬ್ಯಾಕಿಂದ. ಓಕೆ, ಇವಾಗ ಮೊದಲು ನೀವು ಸಾಕ್ತಿದ್ದಂಥ ನಮ್ಮ ಮೂಲ ತಳಿ, ದೇಶೀಯ ತಳಿ ನಾಟಿ ದನಕ್ಕೂ ಇವಾಗಿನ ಬರ್ತಿರ್ತಕ್ಕಂಥ ನಾಟಿ ದನಗಳ ಒಂದು ಸಂತತಿಗೂ ಏನು ಡಿಫ್ರೆನ್ಸು?
ಹಾಂ, ಈಗ ಎಲ್ಲ ಸ್ವಲ್ಪ ಕ್ವಾಲಿಟಿ ಕೇಳ್ತಾ ಇದ್ದಾರೆ.
ಕ್ವಾಲಿಟಿ ಅಂದರೆ ನಿಮ್ಮ ಪ್ರಕಾರ ಕ್ವಾಲಿಟಿ ಅಂದರೆ?
ಹಾಂ, ಕ್ವಾಲಿಟಿ ಕ್ವಾಲಿಟಿ ಅಂದರೆ ಉದ್ದಾಪನ ಒಂದು, ಅದು ಸ್ವಲ್ಪ ಈಗ ನಾಟಿ ದನ ಮೂಲ ಯಾವುದು ಕ್ವಾಲಿಟಿ ಅಂದರೆ ಅವಾಗೂ ಕ್ವಾಲಿಟಿ ಇತ್ತು.
ಓಕೆ ಓಕೆ,
ಬಟ್ ಈಗ ಕೊಂಬು ನೀಟ್ ಮಾಡೋದೇ ಆಗಲಿ ಮತ್ತೊಂದು ಅದು ಇದು ಅಂತ ಈಗೆಲ್ಲ ಸ್ವಲ್ಪ ಫಾರ್ವರ್ಡ್ ಅಲ್ಲ.
ಫಾರ್ವರ್ಡು ಆ ಥರ.
ಪ್ರ
ಓಕೆ, ಈಗ ಆ ವಿಚಾರಕ್ಕೆ ಬಂದಾಗ ನೀವು ಯಾವ ಥರ ಇಲ್ಲಿ ನೀವು ಸಾಕಾಟ ಮಾಡ್ತಾಯಿದ್ದೀರಾ?
ನಾವು ಮಾಮೂಲಿ
ಓಕೆ, ಇವಾಗ ನಿಮ್ಮ ಹತ್ರ ಟೋಟಲ್ ಎಷ್ಟಿದೆ?
ನನ್ನ ಹತ್ರ ಒಂದೇ ಇರೋದು.
ಇದೊಂದೇ ಒಂಟಿ. ಬೇರೆ ಇನ್ಯಾವರ ಎತ್ತುಗಳು ತಗೊಬರೋದು, ಮಾರೋದು, ಕರುಗಳು ತರೋದು, ಮಾರೋದು?
ಅವು ಸಣ್ಣ ಪುಟ್ಟ ಕರು, ಸಿಂಗಲ್ ಸಣ್ಣ ಕರು ತಂದು ಮಾರ್ತಾ ಇದ್ದೀವಿ.
ಸಣ್ಣ ಪುಟ್ಟ ಕರುಗಳನ್ನ ತಂದು
ಈಗ ಮತ್ತೆ ಅದು ಈಗ ಸ್ಟಾರ್ಟ್ ಮಾಡಬೇಕು. ಈ ಹಬ್ಬ ಎಲ್ಲ ಕಳೆದ್ಮೇಲೆ ಹಸು ತಂದು ಅದನ್ನ ನಾವು ತಳಿ ಮಾಡೋಣ ಅಂತ ಮತ್ತೆ ಪ್ರಾರಂಭಿಸಿದ್ವಿ.
ಓಕೆ ತಳಿ ಮಾಡೋಣ ಅಂತೇಳಿ ಡಿಸೈಡ್ ಮಾಡಿದ್ರ. ಓಕೆ, ಇವಾಗ ನೀವು ಇದನ್ನು ಸಾಕ್ತಾ ಇದ್ದೀರಲ್ವಾ, ಇದನ್ನು ನೀವು ಎಷ್ಟು ವರ್ಷದಿಂದ ಇವಾಗ ಸಾಕೊಂಬಂದಿರೋದು ಈ ಕರುನ ನಿಮ್ಮ ಹತ್ರ?
ಈಗ ಎರಡು ವರ್ಷ ಆಗಿದೆ.
ಎರಡು ವರ್ಷ. ಅಂದರೆ ನೀವು ಇದು ಮನೇಲಿ ಹುಟ್ಟೋದಾಗಾದರೆ?
ಇಲ್ಲ, ಸಣ್ಣ ಕರು ತಂದಿದ್ದು.
ಚಿಕ್ಕರು ತಂದಿದ್ದು. ಓಕೆ, ಇದು ಯಾವ ಊರಿಗೆ ಹುಟ್ಟುದು ಅಂತ ಏನಾರ ಏನಾರ ನೆನಪು?
ಇದು ನಮ್ಮ ಮಾವರು ಸಣ್ಣ ಕರುನ್ ಕೊಟ್ಟಿದ್ದು. ಇದು ತಾಯಿ ಸ್ವಲ್ಪ ಏಟಾಗಿತ್ತು, ಹಾಗಾಗಿ ಒಂದು ತಿಂಗಳು ಕರು ನಾನು ಕೊಟ್ಟಾಗ ಅವರು ಆವಾಗ ಈಗ ಜುಲೈಗೆ ಎರಡು ವರ್ಷ ಆಗಿದೆ.
ಓಕೆ, ಅಲ್ಲ, ಯಾವುದು ತಳಿ ಇದು, ಇದರ ಅಪ್ಪ ಯಾರು ಅಂತ ಏನಾರ ಗೊತ್ತಾ?
ತಳಿ ಅಂದರೆ ಇದು ಇಲ್ಲಿ ಕಾಟ್ನಾಯ್ಕಪುರ ಅಂತ ಇದೆ, ಇಲ್ಲಿ ಸೋಂಪುರ ಹತ್ರ, ಅದ್ರಪ್ಪ ಇದ್ರಪ್ಪ ಅದು.
ಓಕೆ, ಅದ್ರಪ್ಪ. ಓಕೆ, ಇವಾಗ ನೀವು ಇದನ್ನು ಸಾಕಾಟ ಮಾಡ್ತಾ ಇದ್ದೀರಾ, ನೀವೇನಾದರೂ ಇದಕ್ಕೆ ಕೂಟ ಹಾಕಬೇಕು ಅಂತ ಅನಿಸಿದ್ಯಾ?
ಊಟ ಅನಿಸಿಲ್ಲ, ಊಟ ಹಾಕಿದ್ರೆ ಅದು ಮಾರಬೇಕು ಅನಿಸುತ್ತೆ.
ಓಕೆ
ಅಂದರೆ ನಾನು ಕರು ತಗೊಂಡು ಒಂದು ಕರು ಹಾಕ್ಸ್ಕೊಂಡು ಆಮೇಲೆ ನೋಡೋಣ ಅಂತ
ಓಕೆ, ಅಂದರೆ ನೀವೀಗ ತಳಿಯ ಒಂದು ಅಭಿವೃದ್ಧಿಯನ್ನು ಮಾಡಬೇಕು ಅನ್ನೋದು ನಿಮ್ಮ ಮೈಂಡಲ್ಲಿದೆ.
ತಳಿ ಅಭಿವೃದ್ಧಿಗೆ ಒತ್ತು ಕೊಟ್ಟಿದ್ದೀನಿ.
ಹಾಗಾದರೆ ಒಂದೆರಡು ಮೂರು ಸಾಕ್ಬೋದಲ್ಲ, ಒಂದು ಸೀಮೆ ಸಹ ಕಮ್ಮಿ ಮಾಡ್ಬೋದಲ್ಲ?
ಒಂದು ಮಾಡ್ಬೋದು, ಬಟ್ ನಮ್ಮ ಪರಿಸ್ಥಿತಿಗೆ ಅನುಗುಣವಾಗಿ.
ಅಲ್ಲ, ಯಾಕೆ ಅಂತಂದರೆ ಇವತ್ತು ನೀವು ಹತ್ತು ಲೀಟ್ರ್ ಹಾಲು ಸೀಮೆ ಹಸಿನ ಹಾಲು ಹಾಕೋದು ಒಂದೇ, ಮೂರು ಲೀಟ್ರು ನಾಲ್ಕು ಲೀಟ್ರು ನಾಟಿ ಹಸಿನ ಹಾಲು ಹಾಕೋದು ಒಂದೇ. ಒಂದು ಲೀಟ್ರ್ ನಾಸಿನ ನಾಟಿ ಹಸಿನ ಹಾಲು ಇವತ್ತು ಮ್ಯಾಕ್ಸಿಮಮ್ ಕಡಿಮೆ ಅಂದರೆ ಎಂಬತ್ತರಿಂದ ತೊಂಬತ್ತು ರೂಪಾಯಿಗೆ ಹೋಗ್ತಾಯಿದೆ. ಹೊರಗಿನವರೇ ಮನೆಯವರು ಈಗೆಲ್ಲ ಸಿಟಿ ನಿಮ್ಮ ಕಡೆ ನೂರು ರೂಪಾಯಿ ಒಂದು ಲೀಟ್ರ್ ಹಾಲು ತೊಗೊತಾರೆ, ಮಾಡ್ಬೋದಲ್ಲ?
ಹೌದು, ಸಿಟಿ ಆದರೂ ಹೌದು
ಅದರಲ್ಲಿರೋ ಆದಾಯಕ್ಕಿಂತ ಜಾಸ್ತಿನೇ ಇದೆ.
ಒಂದು ಎರಡು ಲೀಟ್ರ್ ಆದರೂ ಮಾರ್ಬೋದು. ಈಗ ನಾವು ಎರಡು ಮೂರು ಹಸು ಮಾಡಿದ್ರೆ ಐದು ಆರು ಲೀಟ್ರಿಗೆ ಡಿಮ್ಯಾಂಡ್ ಕಮ್ಮಿ ಆಗುತ್ತೆ
ಇಲ್ಲ, ನೀವು ಮಾಡ್ತೀನಿ ಅಂದರೆ ನಾನು ಬೇಕಾದ್ರೆ ಸಪೋರ್ಟ್ ಕೊಡ್ತೀನಿ ಆ ವಿಚಾರದಲ್ಲಿ, ನಾಟಿ ಹಸುಗಳ ವಿಚಾರದಲ್ಲಿ.
ಆಗುತ್ತೆ ಬಟ್ ನಮ್ಮ ಪರಿಸ್ಥಿತಿ ಮೇಂಟೆನೆನ್ಸ್ ಮಾಡಬೇಕಲ್ಲ, ಹಾಗಾಗಿ ಹಾಗಾಗಿ
ಹಾಗೆ ಓಕೆ, ಇವಾಗ ನೀವು ಮೊದಲಿಂದ ಕಟ್ಕೊಂಬಂದಿದ್ದೀರಾ, ಇವತ್ತು ನೀವು ಕಟ್ತಾ ಇದ್ದೀರಾ. ಇವಾಗ ಶೋ ಕ್ವಾಲಿಟಿಯನ್ನು ಜಾಸ್ತಿ ಕೇಳ್ತಾರೆ, ಅಂದರೆ ಮಿಲ್ಕ್ ವೈಟ್ ಈಗ ಏನು ನಿಮ್ಮ ದನ ಇದೆಯೋ ಈ ಕ್ವಾಲಿಟಿಯನ್ನು ಜಾಸ್ತಿ ಯಥೇಚ್ಛವಾಗಿ ಕೇಳ್ತಕ್ಕಂಥದ್ದು ಇದು.
ಹೌದು ಹೌದು ಹೌದು.
ಓಕೆ, ಇವಾಗ ನೀವು ಮಿಲ್ಕ್ ವೈಟ್ಗೆ ಬಂದಾಗ ಎಲ್ಲೇ ಒಂದು ಹೊರಗಡೆ ಹೋದಾಗ ಈ ರೂಪಾಯಿ ಬಣ್ಣದಲ್ಲಿರೋ ದನನ ತಗೋಬೇಕು ಅಂತ ಹೋದಾಗ ಆವಾಗ ನಿಮ್ಮ ಒಂದು ಮನಸ್ಥಿತಿ ಹೇಗಿರುತ್ತೆ?
ಇವಾಗಿನ ಟ್ರೆಂಡ್ಗೆ ಅಂದರೆ ಮಿಲ್ಕ್ ವೈಟ್ಗೆ ಇವತ್ತು ಯೂತ್ಸ್ ಎಲ್ಲ ಮಿಲ್ಕ್ ವೈಟ್ಗೆ ಜಾಸ್ತಿ ಪ್ರಿಫರೆನ್ಸ್ ಕೊಡ್ತಿದ್ದಾರೆ. ಬಟ್ ಮೂಲ ಎಲ್ಲ ರೂಪಾಯಿ ಬಣ್ಣಕ್ಕೆ ಜಾಸ್ತಿ ಹೋಗ್ತದೆ.
ರೂಪಾಯಿ ಬಣ್ಣಕ್ಕೆ. ಓಕೆ, ಇವಾಗ ಎಷ್ಟೋ ಜನ ಯೂಟ್ಯೂಬರ್ಸು ನೀವು ನೋಡಿದಿರೋ ಇಲ್ವೋ ಗೊತ್ತಿಲ್ಲ, ಕೆಲವರೆಲ್ಲ ಒಂದು ಸಣ್ಣ ವೀಡಿಯೋ ಮಾಡಿಕೊಡಿ ಅಂದರೆ ದುಡ್ಡು ಕೇಳ್ತಾರೆ ಅನ್ನೋ ಒಂದು ವಿಚಾರ ಈಗ ಆಲ್ರೆಡಿ ವೈರಲ್ ಆಗಿದೆ ಎಲ್ಲ ಕಡೆ. ನಿಮ್ಗೆ ಅದ್ರ ಬಗ್ಗೆ ಏನು ಅನಿಸುತ್ತೆ?
ನಮಗೆ ಆ ಥರ ಏನಿಲ್ಲ, ಯಾರು ಆ ಥರ ದುಡ್ಡು ಕೇಳೋದಿಲ್ಲ, ಅವ್ರದ್ದು ಬಂದು ಮಾಡಿಕೊಡ್ತಾರೆ. ಇದರಿಂದ ಎಲ್ಲರಿಗೂ ಹೆಲ್ಪ್ ಆಗ್ತಿದೆ, ಅವ್ರಿಗೂ ಹೆಲ್ಪ್ ಆಗ್ತಿದೆ, ಅವ್ರಿಗಿನ್ನ ರೈತರು ತುಂಬ ಹೆಲ್ಪ್ ಆಗ್ತಿದೆ.
ಓಕೆ, ರೈತರು ತುಂಬ ಓಕೆ
ಒಬ್ರಿಗಿಂದ ಒಬ್ರಿಗೆ ಹರಡ್ತಾ ಇದೆ. ಈಗ ನಾನು ನೋಡಿದ್ರೆ ಇನ್ನು ನಿಮ್ಮ ವಿಡಿಯೋ ನೋಡೋ ಹತ್ತು ಜನಕ್ಕೆ ನೋಡ್ತಾರೆ, ಅವ್ರು ಹತ್ತು ಜನಕ್ಕೆ ತಿಳಿಸ್ತಾರೆ. ಹೀಗಾಗಿ ಇದು ಡೆವಲಪ್ ಆಗ್ತಾ ಇದೆ ಹೊರತು ಸ್ಟಾಪ್ ಆಗುವಂಥ ಯಾವುದೂ ಇಲ್ಲ.
ಸ್ಟಾಪ್ ಆಗೋದಿಲ್ಲ. ಓಕೆ,
ನಾವು ಕಂಡಂಗೆ ಇದು ಫಸ್ಟ್ ಟರ್ಮು
ಅಣ್ಣ, ಇವಾಗ ಇವತ್ತು ನಾವು ನಿಮ್ಮೂರಿಗೆ ಬಂದಿದ್ದೀವಿ. ನಿಮ್ಮೂರಲ್ಲಿ ಊರಹಬ್ಬ ನಡೀತಿದೆ. ಇದು ಯಾವ ದೇವರ ಹಬ್ಬ?
ಹೇಳ್ತೀನಿ ಸರ್.
ಕಬ್ಬಾಳಮ್ಮ.
ಇದು ಕಬ್ಬಾಳಮ್ಮ ದೇವಿ ಮತ್ತು ಆಂಜನೇಯ ಸ್ವಾಮಿ.
ಆಂಜನೇಯ ಸ್ವಾಮಿ.
ಕಬ್ಬಾಳಮ್ಮ ಊರ್ ದೇವರು, ಆಂಜನೇಯ ಸ್ವಾಮಿ ಊರ್ ದೇವರು. ಅದು ಹೆಣ್ಣು ದೇವರು, ಇದು ಗಂಡು ದೇವರು. ಇದ್ರ ಇತಿಹಾಸ ತುಂಬಾ ಇದೆ. ಆಫ್ಟರ್ ಟ್ವೆಂಟಿ ಇಯರ್ಸ್ ಬ್ಯಾಕು ಆಗಿದೆ. ನಾವು ಇನ್ನು ಅವಾಗ ಐದಾರು ವರ್ಷ ಹುಡುಗರು. ಈಗ ಇಪ್ಪತ್ತೆಂಟು ವರ್ಷ ಆದಮೇಲೆ ಮತ್ತೆ ಪ್ರಾರಂಭ ಮಾಡಿದ್ದೀವಿ.
ಅಂದರೆ ಈ ಹಬ್ಬ ಫಸ್ಟ್ ಆಗೇನೆ ಇಪ್ಪತ್ತು ವರ್ಷ ಆಗಿದೆ.
ಹೌದು, ಇಪ್ಪತ್ತೆಂಟು ವರ್ಷ ಆಗಿದೆ.
ಇಪ್ಪತ್ತೆಂಟು ವರ್ಷ ಆಗಿದೆ.
ಎಷ್ಟು ವರ್ಷಗಳಿಗೊಮ್ಮೆ ಈ ಹಬ್ಬ ಆಗೋದು?
ಇಪ್ಪತ್ತು ಅಂದರೆ ಎಲ್ಲ ಪರಿಸ್ಥಿತಿಗೆ ಅನುಗುಣವಾಗಿ ಮೂರು ವರ್ಷ ಐದು ವರ್ಷಕ್ಕೆ ಮಾಡ್ತಾರೆ. ಈಗ ಅವಾಗ ಪರಿಸ್ಥಿತಿ ಮತ್ತು ದೇವಸ್ಥಾನ ಜೀರ್ಣೋದ್ಧಾರ ಮಾಡೋಕ್ಕೆ ಸ್ವಲ್ಪ ಟೈಮ್ ತಗೊಂಡಿದೆ. ಹಾಗಾಗಿ ಮತ್ತೆ ಇಪ್ಪತ್ತೆಂಟು ವರ್ಷ ಆದಮೇಲೆ ಎಲ್ಲ ಮಾಡಿ ಮತ್ತೆ ಪ್ರಾರಂಭಿಸಿದ್ದೀವಿ.
ಅಂದರೆ ಈಗ ಡಿಸೈಡ್ ಆಗ್ಬಿಟ್ಟಿರೋ ಒಂದೊಂದು ಮನೇಲಿ ಹತ್ತತ್ತು ಮರಿ ಹೊಡಿಬೇಕು ಅಂತ, ವರ್ಷದ ಒಂದೊಂದು ಮರಿ ಸೇರಿಸಿ.
ಐದು ಅನುಗುಣವಾಗಿ ಅವರ ಫೈನಾನ್ಷಿಯಲಿ ಇದ್ರ ಮೇಲೆ
ಹೌದು, ಅವರವ್ರ ಶಕ್ತಿ ಏನಿದೆಯೋ ಅದು.
ಒಟ್ಟಿನಲ್ಲಿ ಈಗ ನಿಮ್ಮ ಪ್ರಕಾರ ಇಪ್ಪತ್ತೆಂಟು ವರ್ಷ ಅಂದರೆ ಒಂದೊಂದು ವರ್ಷಕ್ಕೆ ಒಂದೊಂದು ಮರಿ ಅಂದರು.
ತುಂಬ ವಿಜೃಂಭಣೆಯಾಗಿ ನಡೆದಿದೆ.
ಓಕೆ
ತೋರಿಸ್ತೀವಿ, ಊರೆಲ್ಲ ತೋರಿಸ್ತೀವಿ, ಲೈಟಿಂಗ್ಸು ಎಲ್ಲ ಸೇರಿ ಮಾಡಿದ್ದಾರೆ.
ಓಕೆ ಓಕೆ ಅಣ್ಣ, ಈಗ ಆಗೊಂದು ವೇಳೆ ಯಾರಾದರೂ ವೀಕ್ಷಕರು ನಿಮ್ಮ ಈ ದನನ ನೋಡಿ ಇಲ್ಲ ನಮಗೆ ಬೇಕು ಕೊಡಿ ಅಂದರೆ ನೀವೇನು ಮಾಡ್ತೀರಾ?
ಈಗ ತಕ್ಷಣಕ್ಕೆ ಸಾಕ್ತಾ ಇದ್ದೀನಿ, ತಳಿ ಅಭಿವೃದ್ಧಿ ಮಾಡಬೇಕು ಅಂತ. ಈಗ ಕ್ರಾಸಿಂಗ್ ಮಾಡಿಸಿದ್ದೀನಿ.
ಓಕೆ, ಯಾವ ಊರಿಗೆ ಮಾಡಿಸಿದ್ರ?
ಒಂದು ಕರ್ ಇವರು ಬಲ ಬಸ್ತಿ ಬಲರಾಮನ್ ಮಗಂದು ಓರಿ, ಇಲ್ಲಿ ಬಿಡದಿ ಹತ್ರ ಇಂಜಿನಿಯರ್ ಅಂತ ಇದ್ದಾರೆ, ಪಾಲಾಕ್ಷಿಪುರು.
ಹಾಂ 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 ಪಾಲಕ್ಷಪ್ಪರು
ಹಾಂ, ಅವರು ಊರಿಗೆ ಕ್ರಾಸಿಂಗ್ ಮಾಡಿಸಿದ್ರು.
ಕ್ರಾಸಿಂಗ್ ಮಾಡಿಸಿದ್ರ. ಓಕೆ, ಇವಾಗ ನೀವು ಕ್ರಾಸಿಂಗ್ ಮಾಡಿಸಿದ್ರ, ಈಗ ಆಲ್ರೆಡಿ ಹತ್ತತ್ರ ಒಂದು ಒಂದು ಕಾಲು ತಿಂಗಳಾಗಿದೆ.
ಒಂದು ಕಾಲು ತಿಂಗಳಾಗಿದೆ.
ಹಾಗೊಂದು ವೇಳೆ ಯಾರಾದರೂ ಇಷ್ಟಪಟ್ಟು ಇಲ್ಲ ನಮಗೆ ಬೇಕೇ ಬೇಕು ಅಂದರೆ ನೀವೇನು ಮಾಡ್ತೀರಾ?
ಇಷ್ಟಪಟ್ಟು ಕೇಳ್ತಾ ಇದ್ದಾರೆ, ಬಟ್ ಕೊಡೋಕೆ ಆಗ್ತಾ ಇಲ್ಲ. ಒಂದು ಕರು ಬೀಳಿಸ್ಬೇಕು ಅಂತಾನೆ, ನಾನು ತಳಿ ಅಭಿವೃದ್ಧಿ ಮಾಡಬೇಕು ಅಂತಾನೆ
ಡಿಸೈಡ್ ಆಗಿಬಿಟ್ಟಿದ್ದೀರಾ.
ಮಾಡಿಸಿ.
ಓಕೆ, ಹಾಗೊಂದು ವೇಳೆ ಯಾರಾದರೂ ಇದಕ್ಕೆ ನಮ್ಮ ಹತ್ರ ಕೂಟ ಇದೆ, ಇಲ್ಲ ಕೊಡಿ ಇಲ್ಲ ಹಾಕ್ಕೊಳ್ಳಿ ಅನ್ನೋ ಅಂಥ ಪರಿಸ್ಥಿತಿ ಬಂದು ಕುತ್ತಿಗೆ ಕೂತ್ಕೊಂಡ್ರೆ ನೀವೇನು ಮಾಡ್ತೀರಾ?
ಇಲ್ಲ ಇಲ್ಲ, ಕೊಡೋದಿಲ್ಲ ಸದ್ಯಕ್ಕಂತೂ ಕೊಡಲ್ಲ. ಕರು ಹಾಕ್ಸ್ಲೇಬೇಕು ಅಂತ ಡಿಸೈಡ್ ಮಾಡಿ.
ಓಕೆ, ನಿಮ್ಮ mobile number?
Nine double eight zero four three nine one seven six.
Nine double eight zero four three nine one seven six. ಹಾಗೊಂದು ವೇಳೆ ನನ್ನ ಪ್ರಕಾರ ಯಾರಾದರೂ ತುಂಬ ಇಷ್ಟಪಟ್ಟು ನಮ್ಮ ಮನೇಲಿ ಒಂದಿದೆ, ನಮ್ಮ ಮನೆ ಕರುಗೆ ನಾವು ಜೋಡಿ ಮಾಡ್ಕೊಂಡು ಇದು ನಮ್ಮ ಮನೇಲೇ ಇಟ್ಕೊಳ್ತೀವಿ, ನಾವು ಯಾರಿಗೂ ಕೊಡಲ್ಲ ಅನ್ನೋಂಥ ಪರಿಸ್ಥಿತಿ ಕಂಡು ಬಂದರೆ ದಯವಿಟ್ಟು ಕರ ಕೊಡಿ. ಯಾಕೆಂದರೆ ಮುಂದಿನ ಮನೆಯಲ್ಲಿ ಅದು ಅಲ್ಲೋಗಿ ಬೆಳಗುತ್ತೆ, ನಿಮ್ಮ ಹೆಸರು ಒಂದು ಸಂಪಾದನೆ ಆಗುತ್ತೆ. ಜೊತೆಗೆ ಇನ್ನೂ ಯಥೇಚ್ಛವಾಗಿ ಹೇಳಬೇಕು ಅಂತಂದರೆ ನಿಮ್ಮ ಒಂದು ಒಡನಾಟ ತುಂಬ ಜಾಸ್ತಿ ಆಗುತ್ತೆ ಫ್ರೆಂಡ್ ಸರ್ಕಲ್ಲು.
ಹೌದು
ಯಾಕೆಂದರೆ ದುಡ್ಡಿಟ್ಟಿರೋರಿಂದ ಯಾವತ್ತೂ ಜನ ಹೋಗಲ್ಲ.
ಹೌದು ಹೌದು
ಒಂದು ಮನೇಲಿ ದನ ಇದೆ ಅಂದರೆ ನೂರು ಜನ ಬರ್ತಾರೆ ಹೋಗ್ತಾರೆ, ನೂರು ಜನ ಫ್ರೆಂಡ್ಸ್ ಆಗ್ತಾರೆ. ಈಗ ನಾನು ಕೂಡ ಚಾನಲ್ ಯೂಟ್ಯೂಬ್ ಚಾನಲ್ ಮಾಡಿದ್ಮೇಲೆ ಎಷ್ಟೋ ಜನ ನನ್ನ ಫ್ರೆಂಡ್ಸ್ ಆಗಿದ್ದಾರೆ, ಅವ್ರುಗಳ ಹೆಸ್ರುಗಳೇ ಗೊತ್ತಿಲ್ಲ.
ಹೌದು
ಹೋದಾಗ ಲೊಕೇಶನ್ ಅಂತ ಗುರ್ತಿಡಿತಾರೆ, ನನಗೊಂದು ಖುಷಿ ಆಗ್ತಿದೆ.
ಹೌದು
ನಾನು ದನ ಸಾಕಿದ್ದೀನಿ, ಇಲ್ಲ ಅಂತಲ್ಲ. ನಾನು ದನ ಸಾಕಿದಾಗ ಮ್ಯಾಕ್ಸಿಮಮ್ ಅಂದರೆ ಟೂ ತೌಸಂಡ್ ತ್ರೀಯಲ್ಲಿ ಎಸ್ ಎಸ್ ಎಲ್ ಸಿ ಮುಗಿಸಿದಾಗ ನನ್ನ ಹತ್ರ ಆಲ್ರೆಡಿ ದನ ಇದ್ದೋ, ಅಂದರೆ ನಮ್ಮ ಅಪ್ಪನ ಜೊತೆ ಇರ್ತಿದ್ದೆ, ನಾನು ಓನಾಗಿ ಕಟ್ತಿರ್ಲಿಲ್ಲ. ಅದಾದಮೇಲೆ ಟೂ ತೌಸಂಡ್ ಫೈವ್ಗೆ ನಾವು ಸಿದ್ಧಗಂಗೆ ಜಾತ್ರೆಯಲ್ಲಿ ಒಂದು ಜೊತೆ ಹೋರಿ ಮಾರಿದೆ ಎರಡು ಸಾವಿರದ ಐದರಲ್ಲಿ.
ಐದರಲ್ಲಿ
ಅವತ್ತೇ ಸಿದ್ಧಗಂಗೆ ಜಾತ್ರೆಯಲ್ಲಿ. ಇವತ್ತಿಗೂ ನಾನು ಹೇಳ್ತೀನಿ, ಉಳ್ಳಿ ಚಿಕ್ಕಣ್ಣವ್ರು ಇನ್ನೂ ಮನೆ ಕಟ್ಟಿರಲಿಲ್ಲ, ಅವತ್ತು ಶೆಡ್ಡಲ್ಲಿದ್ದರು. ಶೆಡ್ಡಲ್ಲಿ ಕೂಡ ಒಂದು ಜೊತೆ ಓರಿ ಇಟ್ಟಿದ್ರು ಅವರು. ಒಂದು ಒಂಚೂರು ರೂಪಾಯಿ ಬಣ್ಣ ಹೊಡೆಯೋದು, ಒಂದು ಮಿಲ್ಕ್ ವೈಟ್ ಹೊಡೆಯೋದು. ಅವತ್ತಿನ ಕಾಲದಲ್ಲಿ ಅವ್ರು ಅಲ್ಲಿ ಮೆರವಣಿಗೆ ಮಾಡಿಸಿದ್ರು. ಆ ಟೈಮಲ್ಲೇ ನನ್ನ ಹತ್ರ ಒಂದು ಜೊತೆ ಓರಿದ್ದು. ಕೆಲವ್ರು ಎಷ್ಟೋ ಜನ ಇವತ್ತು ಮೀಡಿಯಾ ಮುಂದೆಗಡೆ ಬಂದರೆ ಹೇಳ್ತಾರೆ, ಏ ನಾನು ಹಂಗೆ ನಾನು ಹಿಂಗೆ ಅಂತ.
ಹೌದು
ಆ ಕಾಲದಲ್ಲಿ ನಾವು ದನ ಕಟ್ತಿದ್ದಾಗ ಅವ್ರ ಮನೇಲಿ ಒಂದು ನಾಯಿಗೂ ಗತಿ ಇರಲಿಲ್ಲ.
ಹೌದು.
ಬಟ್ ಜನ ಏನು ಅಂದ್ಕೊಂಡವ್ರೆ ಅಂದರೆ ಅವ್ರದ್ದೇ ಆದ ಒಂದು ಇದರಲ್ಲಿ ಇರ್ತಾರೆ.
ತಂದೆಯವರು ಮತ್ತು ಇವರು ಹನುಮಂತಪ್ಪರು ಇದಾರಲ್ಲ, ಅವ್ರು ತುಂಬ ಚಿಕ್ಕ ಹುಡುಗರಿಂದ ಸ್ನೇಹಿತರು.
ಓಕೆ
ಇವ್ರು ಇವತ್ತು ಉಳಿಸ್ಕೊಂಡು ನಮ್ಮ ತಂದೆ ಸ್ವಲ್ಪ ಆರ್ಥಿಕ ಪರಿಸ್ಥಿತಿಯಿಂದ ನಾವು ಸೀಮೆಸಿನ ಕಡೆ ಬಂದಿದ್ದೋ, ಈಗ ಮತ್ತೆ ನಾವು ಸ್ಟಾರ್ಟ್ ಮಾಡಿದ್ವಿ, ಅವ್ರು ಅದೇ ಕಂಟಿನ್ಯೂ ಮಾಡಿದ್ದಾರೆ.
ಓಕೆ
ಇವಾಗ ಅವರು ಸೊ ಅವ್ರು ಸುತ್ತಿರೋ ಊರಿಲ್ಲ, ಸೈಕಲಲ್ಲಿ ಸುತ್ತಿರೋ ಊರಿಲ್ಲ, ಚಡ್ಡಿ ಹಾಕೊಂಡೇ ತಗೊಂಡಿದ್ದಾರೆ. ಅವತ್ತು ಕಾಲದಲ್ಲಿ ಅವರು ಸುತ್ತಮುತ್ತಲಲ್ಲಿ ಫೇಮಸ್.
ಬನ್ನಿ ಹಂಗೆ ಪಕ್ಕಕ್ಕೆ.
ಬಾ ಹನುಮಂತಣ್ಣ ಬನ್ನಿ, ಅವ್ರದ್ದು ನಾಲ್ಕಿದೆ ಮಾಡಿ.
ಇಲ್ಲ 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 ಹೋಗೋಣ ಹಂಗೆ ಮನೆ ಹತ್ರ ಹೋಗೋಣ. ನೋಡಿ, ಇವರು ಹನುಮಂತಣ್ಣ ಅಂತ.
ಇವ್ರೆ ಹನುಮಂತಣ್ಣ ಅಂತ.
ನಾನು ಬಂದೇಟ್ಗೆ ಇವ್ರಿಗೊಂದು ಫಿನಿಶಿಂಗ್ ಡೈಲಾಗ್ ಕೊಟ್ಟೆ. ಇವ್ರು ಹೆಂಗೆ ಅಂದರೆ ಕಿಂಗ್ ಮೇಕರ್ಸ್ ಇವರೆಲ್ಲ. ಈ ಹಳೆ ಹುಲಿಗಳು ಹೇಗೆ ಅಂತಂದರೆ ಇವ್ರನ್ನ ಯಾರೂ ಕೂಡ ನಾವು ಇವತ್ತು ಹೇಳ್ಬೋದು ನನ್ನ ಹತ್ರ ದುಡ್ಡಿದೆ ಅಂದ್ಬಿಟ್ಟು ದರ್ಪ ತೋರಿಸ್ಬೋದು. ಒಂದು ಒಬ್ರಿಗೂ ಗೊತ್ತಿಲ್ದಂಗೆ ನಮ್ಮಲ್ಲೇ ಒಳಗಡೆ ಒಂದು ಅಹಂಕಾರ ಇರುತ್ತೆ, ಏ ನಾನೇ ದೊಡ್ಡದು, ನಂದೇ ಎಲ್ಲ ನಮ್ಮಿಂದನೇ ಅಂತ ಅನ್ಬೋದು. ಆದರೆ ಇಂಥವರುಗಳ ಮುಂದೆ ನಾನು ನಿಜಕ್ಕೂ ನಾವುಗಳು ಏನಕ್ಕೇನೂ ಅಲ್ಲ, ಧೂಳಿಗೂ ಸಮ ಇಲ್ಲ ಅಂತ ನಾನು ಅದಕ್ಕೆ ಬಂದೇಟ್ಗೆ ಹೇಳಿದೆ ಆ ಮಾತನ್ನ ಅವ್ರು ನೋಡಿದಾಗ. ಯಾಕೆಂದರೆ ಇವ್ರುಗಳು ಹೇಗೆ ಅಂತಂದರೆ ಆವತ್ತಿನ ಕಾಲದಲ್ಲಿ ಎಂಟು ಹತ್ತು ದನಗಳಿಟ್ಕೊಂಡು ಇವತ್ತು ನಾವೇನು ಇವತ್ತು ನಾವು ಕೃಷ್ಣ ಓರಿ ತೋರಿಸ್ಬಿಟ್ಟು ಏ ದೊಡ್ಡೋರಿ ನಮ್ಮ ಇದರಲ್ಲಿ ಕರ್ನಾಟಕದಲ್ಲಿ ಅಂತೀವೋ ಅಂಥ ಓರಿಗಳೆಲ್ಲ ಅವ್ರು ಮರದ ಗಾಡಿ ಹೊಡೆದ್ಬಿಟ್ಟವ್ರೆ ಅಲ್ವಾ ಸೊಮ್ಮೆ. ಇವತ್ತಿಗೂ ಆ ಓರಿ ಬಗ್ಗೆ ನಂಗೆ ತುಂಬ ಒಂದು ಹೆಮ್ಮೆ ಇದೆ. ಜನ ಹೇಳ್ಬೋದು ಮಖದ ಮೇಲೆ ಅಡ್ಗಟ್ಟದೆ ಅಂತ. ಇವತ್ತು ಅಣ್ಣಪುರ ರೇವಣ್ಣ ಅವರು ಓರಿಗೆ ಅಡ್ಗಟ್ಟೆ ಇದ್ದಿದ್ದು ಅದ್ರ ಅಪ್ಪನಿಗೆ, ಅದಕ್ಕೂ ಕೂಡ ಅಡ್ಗಟ್ಟೈತೆ.
ಹೌದು,
ಇವತ್ತಿಗೂ ಆ ಕಾಲು ಆ ಕಂಬ ಆ ಉದ್ದಪ್ಪನ್ನ ಇದ್ಕೊಂಡು ಇವತ್ತಿಗೂ ಫ್ರಂಟ್ ಕಾಲು ಅಷ್ಟೇ ಅಚ್ಚುಕಟ್ಟಾಗಿ ಇಟ್ಕೊಂಡು ಹಿಂದೆಗಡೆ ಕಾಲು ಕೂತ್ಕೊಳ್ದೇ ಇರೋ ಏಕೈಕ ಓರಿ ಅಂದರೆ ಯಾವುದೇ ಒಂದು ಇಂಜೆಕ್ಷನ್ ನೋಡಿದಾರ ನ್ಯಾಚುರಲ್ ಫುಡ್ಡಲ್ಲಿ ಇರ್ತಕ್ಕಂಥ ಓರಿ ಅಂದರೆ ಅದು ಕೃಷ್ಣ ಓರಿ.
ಕೃಷ್ಣ ಅವರು.
ನಿಜಕ್ಕೂ ನನಗದು ಒಂದು ಖುಷಿ. ಅಣ್ಣ, ಈಗ ನೀವು ದನ ಸಾಕ್ತಾ ಇದ್ದೀರಾ, ಈಗ ನಿಮ್ಮ ಹತ್ರ ಎಷ್ಟಿದ್ದಾವೆ?
ಹೌದು, ನಾಲ್ಕಿದೆ, ಎರಡು ಕರು ಇದೆ.
ನಾಲ್ಕು ದನ, ಎರಡು ಕರು.
ಎರಡು ಕರು.
ಅಲ್ಲ, ಈ ವಯಸ್ಸಾಯ್ತಲ್ಲ ಬಿಟ್ಬಿಡೋದಲ್ವಾ?
ಏ ಬಿಡಲ್ಲ ನಾವು, ಕೆಳಗಡೆ ಬೀಳೋ ಗಂಟ ಬಿಡಲ್ಲ ಅದು.
ಕೆಳಗಡೆ ಬೀಳೋ ಗಂಟ ಬಿಡಲ್ಲ.
ಬಿಡಲ್ಲ.
ನೀವು ಡಿಸೈಡ್ ಆಗಿಬಿಟ್ಟಿದ್ದೀರ ಹಾಗಾದರೆ, ಏನೇ ಕಷ್ಟ ಆದರೂ ಸರಿನೇ, ಏನೇ ಆದರೂ ಸರಿನೇ, ಒಟ್ಟಿನಲ್ಲಿ ನೀವು ದನ ಸಾಕಲೇಬೇಕು.
ಹೌದು ಹೌದು ಹೌದು. ಏನೇ ಆದರೂ ಸರಿಯೇ ಸಾಕಲೇಬೇಕು.
ಹಾಗಾದರೆ ನಿಮ್ಮ ದನಗಳನ್ನೆಲ್ಲ ತೋರಿಸ್ತೀರಾ ಇವಾಗ?
ತೋರಿಸ್ತೀನಿ.
ಹಾಂ, ಓಕೆ, ಬನ್ನಿ ಹಂಗೆ ಹೋಗೋಣ.